ಬೆಳಗಾವಿಯಲ್ಲಿ ಮತ್ತೆ ಶುರುವಾಯ್ತಾ ಟಾಕ್ ಪಾಲಿಟಿಕ್ಸ್. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಡಿಕೆಶಿ ವಿರುದ್ಧ ramesh jarkiholi ಕಿಡಿಕಾರಿದ್ದಾರೆ. ನೋಡಿ, ಮತ್ತೆ ಹಾವು ಮುಂಗಸಿಯ ಯುದ್ಧ ಶುರುವಾಗ್ತಾ ಇದೆ. ಬೆಳಗಾವಿ ರಾಜಕಾರಣ ಅಂದ್ರೆ ಹಂಗೆ. ಅಲ್ಲಿ jarkiholi ಫ್ಯಾಮಿಲಿ ವರ್ಸಸ್ hebbakar ಕುಟುಂಬ. ramesh jarkiholi ಮತ್ತೆ ಸಿಡಿದೆದ್ದಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನನಗೆ ಹಿನ್ನಡೆಯಾಗಿತ್ತು. ಕಳೆದ ಒಂದು ವರ್ಷದಿಂದ ನಾನು ಅಸಹಾಯಕನಾಗಿದ್ದೆ. ಅದನ್ನ ಮನಗಂಡು ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದರು. ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಮಹಾನಾಯಕ ವಿಷಕನ್ನೇ ಸೊಕ್ಕಿನ ರಾಜಕಾರಣದ ದರ್ಪ ಜೋರಾಗಿತ್ತು. ಸಿದ್ದರಾಮಯ್ಯ ಬಗ್ಗೆ ನಾನೇನೂ ಮಾತನಾಡಲ್ಲ ಅಂತ ramesh jarkiholi ಹೇಳಿದ್ದಾರೆ. ನೋಡಿ, ಅದರಲ್ಲೂ ಇಲ್ಲಿ ramesh jarkiholi ವರ್ಸಸ್ lakshmi hebbakar ನಡುವಿನ ಮಾತಿನ ಕದನ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಅದು ಜೋರಾಗಿರ್ತಿತ್ತು. ವಿಧಾನಸಭೆ ಚುನಾವಣೆಯಲ್ಲಿ ಗಮನಿಸಿದ್ವಿ, ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ಸೈಲೆಂಟ್ ಆಗಿತ್ತು. ಈಗ ಗೆದ್ದಿದ್ದಾರೆ ramesh jarkiholi, ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ವಿಧಾನಸಭೆ ಚುನಾವಣೆ ನಮ್ಮ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಭಾಳ ಅಸಹಾಯಕರಾಗಿ ನಾವು ಭಾಳ ಸಣ್ಣ ಮಾರಿ ಮಾಡ್ಕೊಂಡು ಅಡ್ಡಾಡ್ತಿದ್ವು. ಅದನ್ನು ನಾನು ಮನಗಂಡು ಇವತ್ತು ಕಾರ್ಯಕರ್ತರು 8 ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ನಮ್ಗೆ ಎಷ್ಟೇ ನಮ್ಮ ಇಡೀ ಜಿಲ್ಲೆ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆ ಒಂದು ದೊಡ್ಡ ಪ್ರಮಾಣ ಸೊಕ್ಕಿನ ರಾಜಕಾರಣಕ್ಕೆ ಆದ್ರೆ ಪಾಪ ನಮ್ಮ ಸಿದ್ದರಾಮಯ್ಯ ಬಗ್ಗೆ ಹೇಳೋದು, ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ, ಅವರು ಯಾವಾಗಲೂ ನಮ್ಮ ಪಕ್ಷಕ್ಕಾಯ್ತು ನಮಗದು ಯಾವಾಗ ನಿಮಿಷ ಭಾಳ ಅಸಹ್ಯ ಮಾಡಿಲ್ಲ. ವಿಧಾನಸಭೆ ಚುನಾವಣೆ.